ಈ ರೀತಿ ಫ್ಲೆಕ್ಸ್ ಬ್ಯಾನರ್ ಹಾಕಿದಾರಲ್ಲ, ಯಾಕೆ ಹಾಕ್ತಾ ಇದ್ದೀರಾ, ಇದೆಲ್ಲ ಹಾಕ್ಬಾರ್ದು ಅಂತ ನಿಮ್ಮ DK Shivakumar ಅವರು ಆರ್ಡ್ರ್ ಮಾಡಿದ್ದಾರೆ ತಾನೆ, ಹಾಕಿದ್ರೆ 50,000 ರೂಪಾಯಿ ದಂಡ ಹಾಕ್ತಾರೆ ತಾನೆ ಅಂತ ಇದನ್ನು ಹಾಕ್ತಾ ಇರೋರ್ನ ನಾನು ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಯಾರೇ ಕೇಳ್ತಾರೆ ನಮ್ಮನ್ನು ಕೇಳ್ತಾರೆ, ಇದು ಯಾವ ರೀತಿ ರೌಡಿಸಮ್ ಇದು? ಇಲ್ಲ, ಇದೇ DK Shivakumar ಸಾಹೇಬ್ರು ಇದಕ್ಕೆ ಮುಂಚೆ ಪರಮೇಶ್ವರ್ ಅವ್ರು ಹುಟ್ಟದ ಹಬ್ಬಕ್ಕೆ ಇದೇ ಥರ ಫ್ಲೆಕ್ಸ್ ಹಾಕಿದರೆ ಅದನ್ನ ನೋಡಿ ಅದೇನು ಕೋಪ ಮಾಡ್ಕೊಂಡ್ರೋ ಬೇಜಾರು ಮಾಡ್ಕೊಂಡ್ರೋ ಗೊತ್ತಿಲ್ಲ, ಇಮಿಡಿಯೇಟಾಗಿ ಮಾರನೇ ದಿವಸನೇ ಒಂದು ಆರ್ಡ್ರ್ ಹಾಕಿದ್ರು, ಫ್ಲೆಕ್ಸ್ ಬ್ಯಾನರ್ ಹಾಕಿದ್ರೆ 50,000 ರೂಪಾಯಿ ಫೈನು ಅಂತ BBMP ಅವ್ರಿಗೆ ಖಡಕ್ ವಾರ್ನಿಂಗ್ ಮಾಡಿದ್ರು. ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ BJP ಅವ್ರು ಗೆದ್ದಾಗ ಬೆಂಗಳೂರು ಸೌತು ನಾರ್ತು ಎಲ್ಲ ಕಡೆ ಫ್ಲೆಕ್ಸ್ ಹಾಕಿದಾಗ ಇದೇ ರೀತಿ ಒಂದು ಆರ್ಡ್ರ್ ಮಾಡಿದ್ರು. ಆಗ ಮತ್ತೆ BBMP ಅವ್ರ ಮೇಲೆ ಪ್ರೆಷರ್ ಹಾಕಿದ್ರು. ಈಗ ಅವ್ರದ್ದೇ ಕಾಂಗ್ರೆಸ್ ಸರ್ಕಾರದ ಕಾರ್ಯಕರ್ತರು ಯಾರೋ ಗೊತ್ತಿಲ್ಲ, ಇದನ್ನೆಲ್ಲ ಹಾಕ್ತಾ ಇರೋರ್ನ ನಾವು ಹೋಗಿ ವಿಚಾರಿಸಿದ್ವಿ. DCM ಸಾಹೇಬ್ರು ಈ ಥರ ಒಂದು ಆರ್ಡರ್ ಮಾಡಿದಾರಲ್ಲ, ನೀವೇ ಫಾಲೋ ಮಾಡಿಲ್ಲ ಅಂದರೆ ಹೆಂಗೆ ಅಂದರೆ, ಇದಕ್ಕೆ ಮುಂಚೆ ನಾನು ಹೇಳ್ದಂಗೆ ಯಾರಿಗ್ರೀ ಧೈರ್ಯ ಆಯ್ತು ಅಷ್ಟೆಲ್ಲ ಕೇಳೋಕ್ಕೆ ಅಂತ ನಮ್ಮನ್ನು ಒಂದು ಪ್ರಶ್ನೆ ಮಾಡ್ತಾರೆ. ಇವಾಗ ನಾನು ಕೇಳ್ತಾ ಇದ್ದೀನಿ, ಅವ್ರು ನನ್ನ ಏನು ಮಾಡ್ತಾರೋ ನೋಡೋಣ, ಪರವಾಗಿಲ್ಲ. ಒಟ್ಟಲ್ಲಿ ಅವ್ರು ಹೇಳಿರೋ ಮಾತು ಮೇಲೆ ನಿಂತ್ಕೊತಾರ DCM ಅವರು. ನಾನು ಆಲ್ರೆಡಿ BBMPಯಲ್ಲಿ ಈ ಕಂಪ್ಲೇಂಟ್ನ ರೈಸ್ ಮಾಡಿದ್ದೀನಿ. ಅವ್ರು ಯಾವ ರೀತಿ ಆಕ್ಷನ್ ತಗೊತಾರೋ ನೋಡೋಣ. ಅವ್ರಿಗೊಂದು ನ್ಯಾಯ, ಬೇರೆಯವ್ರಿಗೆಲ್ಲ ಒಂದು ನ್ಯಾಯ ಅಂದರೆ ಅದು ಹೆಂಗೆ ನೀವೇ ಹೇಳಿ. ಈ ರೀತಿ ಹುಟ್ಟು ಹಬ್ಬ ಆಚರಿಸ್ಕೊಳ್ಳಿ, ಅವ್ರ ಮನೆಗೆ ಹೋಗಿ ಆಚರಿಸ್ಕೊಳ್ಳಿ, ಎಲ್ಲಿ ಬೇಕಾದ್ರೆ ಆಚರಿಸ್ಕೊಳ್ಳಿ. ಇದನ್ನೆಲ್ಲ ಹೇಳೋರು ಕೇಳೋರು ಯಾರೂ ಇಲ್ವಾ? ಯಾರೂ ಇಲ್ಲ ಅನ್ನೋ ಪರವಾಗಿಲ್ಲ, ನಮ್ಮ mukavada media ಇದೆ. ಈ ರೀತಿ ಇನ್ಮೇಲೆ ಯಾರೇ ಸಾಕಿದ್ರೇನೋ ಅಂಥವ್ರ ವಿರುದ್ಧ ಹೋರಾಟ ಮಾಡೋಕ್ಕೆ ನಾವಿದ್ದೀವಿ, ನಮ್ಮ ಜೊತೆ ನೀವು ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮ್ಮ ಹೋರಾಟದಲ್ಲಿ ನಿಮ್ಮ ಕೈ ಜೋಡಿಸಿ.